ಸಂಭಾಷಣೆಯನ್ನು ಹಾಡು ಮಾಡುವಾಗ ಅದು ಆ್ಯಕ್ಚುಲಿ ಐಡಿಯಾ ವರ್ಧಣ್ಣ ಕೊಟ್ಟಿದ್ದು.
ಸಂಭಾಷಣೆಯನ್ನು ಹಾಡು ಮಾಡುವ ಸಂದರ್ಭ ಅದು. ಹ್ಮ್.
ಎಲ್ಲ ನೋಡಿದ್ರು, ಭಾಳ ಚೆನ್ನಾಗಿ ನಡೀತಾ ಇತ್ತು. ಏನು ರೀ ಇದು ಹೆಸರು ಕೇಳೋದು ಅಂದ್ಬಿಟ್ಟು ಡೈರೆಕ್ಟಾಗಿ ಹಂಗೆ ಕೇಳ್ಬಿಡೋದಾ, ಹಂಗಾಗಲ್ಲ ರೀ, ಚೆನ್ನಾಗಿರುತ್ತೆ, ಏನಾದ್ರು ಮಾಡಬೇಕು ಅದನ್ನು ಹಾಡಲ್ಲಿ ಹೇಳಿದ್ರೆ ಹೆಂಗೆ ಅಂದರು.
ಹ್ಮ್.
ಹಾಡು ಅಂದ್ಕೊಳ್ಳಿ ಇವರು ಮನೋಹರು, ಸರ್ ಆ ಡೈಲಾಗನ್ನೇ ಹಾಡು ಮಾಡಿಬಿಡ್ಬೋದು ಸರ್ ಅಂತ. ಇವರು ಬರ್ಗರು, ಡೈಲಾಗೆಲ್ಲ ಹಾಡು ಮಾಡ್ತೀರಲ್ರಿ, ಹಾಗಲ್ರಿ ಹಾಗೆಲ್ಲ ಅಂತ ಮಾಡಿ ನೋಡೋಣ ಅಂದರು.
ಬೇಡ ಅಂತ ಅವರು.
ಬಿಟ್ಟರು. ನೆಕ್ಸ್ಟ್ ಡೇ ಮಾಡ್ಕೊಂಬಂದರು ಅವರು.
ಓಕೆ.
ಒಂದು ಸಣ್ಣ ಪುಟ್ಟ ಚೇಂಜ್ ಅಷ್ಟೇ.
ಹ್ಮ್ ಹ್ಮ್
ಭಾಳ ಅದ್ಭುತವಾದಂತಹ ಇವರ ಡೈಲಾಗನ್ನು ಅವರು ಹಾಡಾಗಿ ಪರಿವರ್ತಿಸಿಬಿಟ್ಟಿದ್ರು.
ಹ್ಮ್ ಹ್ಮ್.
ಸೊ ಲಿಟ್ರಲಿ ಮಣಿ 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 ಮಣಿಗೊಂದು ದಾರ ಇದೆಯಲ್ಲ, ಆ ರೀತಿ ಒಂದು ಕ್ರಿಯೇಟಿವ್ ಒಂದು ಇದು discussion, and it came out so well.
ಅದು ದರ ಅದು. ಹ್ಮ್.
ಎಲ್ಲರೂ ಖುಷಿಯಾದರು ಅದನ್ನು.
ಅದು ಜಾತ್ರೆಯ ಜನಗಣಮನ ಆಯ್ತು ಅನ್ಸುತ್ತೆ ಅದು. ಜಾತ್ರೆಗಳಲ್ಲೆಲ್ಲ ಅದು ಗುನುಗ್ತಾ ಇದ್ರು ಜನ ಅಂತ, ಅಷ್ಟರ ಮಟ್ಟಿಗೆ ಅದು ಕನೆಕ್ಟ್ ಆಯಿತು. ಅಂದರೆ ನನಗೆ ಅಂದರೆ ಸಾಹಿತ್ಯದ ಬಹಳ ಮೌಲಿಕ ವ್ಯಕ್ತಿತ್ವಗಳನ್ನು ಹೀಗೆ ಸಿನಿಮಾಕ್ಕೆ ಕರೆತಂದು ಅದು ಒಂದು ಹೊಸ ಕಲಾಕೃತಿಗೆ ಏನೋ ಆ ಕಲಾಕೃತಿಯ ಎತ್ತರ ಪಡೆಯುವ ಹಾಗೆ ಒಂದು ಪ್ರಯೋಗಶೀಲತೆಯನ್ನು ಸಾಧ್ಯವಾಗಿಸಿಕೊಂಡವರು ನೀವು. ಅದ್ರ ಜೊತೆಗೇನೆ ಮನೋಹರ್ ಕೂಡ ಈ ಸಿನಿಮಾದ ಮುಖಾಂತರ ಒಂದು ಹೊಸ ಬಗೆಯ ಸೃಜನಶೀಲತೆಯನ್ನು ದಾಟಿಸೋದಕ್ಕೆ ಸಾಧ್ಯ ಆಯಿತು. ನನಗೆ ಈ ಸಿನಿಮಾದ ಒಂದು ವಿಶೇಷತೆ ಏನಂದ್ರೆ ಪ್ಯಾಟ್ರನ್ ಇದೆಯಲ್ಲ ಸರ್, ಅಂದರೆ ಒಂದು ಎಸ್ಟಾಬ್ಲಿಷಿಂಗ್ ಪ್ಯಾಟ್ರನ್ ಇರ್ಬೋದು, ಮಧ್ಯಕ್ಕೆ ಬರುವ ಸಂದರ್ಭ ಇರ್ಬೋದು, ಆಮೇಲೆ ಕ್ಲೈಮ್ಯಾಕ್ಸ್ ಸಿಚುವೇಶನ್ ಆಗಿರ್ಬೋದು, ಅವೆಲ್ಲ ಸಂದರ್ಭಗಳಲ್ಲೂ ಕೂಡ ಗ್ರಾಮೀಣ ಪಠ್ಯ, ಗ್ರಾಮೀಣ ವಿವರಗಳು, ಅಂದರೆ ಆ ದೇಶಿ ಸಂವೇದನೆಯ ಭಾಗವಾಗಿಯೇ ಆ ಚಿತ್ರಪಠ್ಯಗಳು ಬರ್ತಾ ಹೋಗ್ತವೆ. ಅಂದರೆ ಈಗ ಎಸ್ಟಾಬ್ಲಿಷ್ ಟೈಟಲ್ ಕಾರ್ಡ್ ಬರುವಾಗ ಇಡೀ ಗ್ರಾಮೀಣ ಪರಂಪರೆಯ ಎಳೆಗಳನ್ನು ನೆನಪಿಸುವ ಹಾಗೆ ಅದು ಬರುತ್ತೆ. ಅದು ಎಸ್ಪೆಷಲಿ ಆ ಪ್ಯಾಟರ್ನ್ ಹೊಳೆಯುವ ಸಂದರ್ಭ ಏನಿತ್ತು ಸರ್ ಅದು?
ಈಗ ಗ್ರಹಣ ಮಾಡಿದಾಗ ಗ್ರಹಣದಲ್ಲಿ ಒಂದು ಪ್ಯಾಟರ್ನನ್ನು ಕಾಣ್ಬೋದು ನೀವು.
ಹ್ಞೂ ಹ್ಞೂ
ಯಾಕೆಂತಂದರೆ ಅದು ನನ್ನ ಮೊದಲನೇ ಸಿನಿಮಾ, ಅದರಲ್ಲಿ ಸಾಕಷ್ಟು ಪ್ರಯೋಗಗಳಾಗೋಯ್ತು.
ಹ್ಞೂ
ಒಂದಲ್ಲ ಒಂದು ರೀತಿ ಪ್ರಯೋಗ ಗ್ರಹಣ ಮಾಡಿದಾಗ.
ಹ್ಞೂ ಹ್ಞೂ
ಸುಮಾರು 3 ವರ್ಷ ಮಾಡಿದ ಸಿನಿಮಾ ಅದು.
ಹ್ಞೂ
ಸೊ ಅದರಲ್ಲಿ ಕಂಡುಕೊಂಡಂತಹ ನ್ಯೂನ್ಯತೆಗಳೇನಿದ್ವು, ಅವುಗಳನ್ನು ಯಾವುದನ್ನು ನಾನು ತಪ್ಪುಗಳನ್ನು ಮಾಡಿದ್ದು, ಆ ತಪ್ಪುಗಳನ್ನೆಲ್ಲ ಸರಿ ಮಾಡ್ಕೊಳ್ಳೋಕೆ ಒಂದು ಜಾಗ ಇತ್ತು ನನಗೆ, ಅದಿಲ್ಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಾನೇ ಅನುಭವಿಸಿದ ಹಲವು ಕ್ರಿಯೆಗಳಿದ್ವಲ್ಲ.
ಹ್ಞೂ.
ಈಗ ಬಂಡಿ ಓಡಿಸೋವಾಗ ಆ ಬಂಡಿ ಹಿಂದೆ ಬಂಡರ್ಸಮ್ಮನ ಜಾತ್ರೆ ಅಂತ ಮಾಡ್ತಾರೆ. ಈಗಲೂ ತಲಕಾಡಿನಲ್ಲಿ ಮುಡುಕ್ತೊರೆಯ ಇದರಲ್ಲಿ ಬಂಡರ್ಸಮ್ಮನ ಜಾತ್ರೆ ಆಗುತ್ತೆ.